Hello friends,
ಇವತ್ತು ನಾನು ನಮ್ಮಮ್ಮನ ಬದಲಾಗಿ ನಾನು ಮಾಡ್ತಿದ್ದೀನಿ. ಸೊ ಇವತ್ತು ನಾನು ಬನಾನಾ ಮಿಲ್ಕ್ ಶೇಕ್ ಮಾಡ್ತಿದ್ದೀನಿ. ಸೊ ಈ banana milk shake ಬೇಕಾಗಿರೋ ಇಂಗ್ರೀಡಿಯೆಂಟ್ಸು 2 ಬನಾನಾ, ಸ್ವಲ್ಪ ಸಕ್ಕರೆ, ಸ್ವಲ್ಪ ಹಾಲು, ಆಮೇಲೆ ಎರಡೇ ಎರಡು ಏಲಕ್ಕಿ ಹಾಕೋದು. ಸೊ ಇವಾಗ 2 ಬನಾನಾ ಹಾಕೋತಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಹಾಲು ಹಾಕ್ತಿದ್ದೀನಿ, ಸ್ವಲ್ಪ ಸಕ್ಕರೆ ಹಾಕ್ತಿದ್ದೀನಿ, ಇನ್ನು ಜಜ್ಜಿರೋ ಏಲಕ್ಕಿ ಹಾಕ್ತಿದ್ದೀನಿ. ಅಯ್ಯೋ ನೋಡಿ ಎಷ್ಟು ಚೆನ್ನಾಗಿದೆ, ಸ್ಮೂತಿ ತರ ಆಗಿದೆ. ಇದನ್ನ ಈಗ ಲೋಟಕ್ಕೆ ಬಿಟ್ಕೊಳ್ಳೋಣ.
Hello friends,
ಈ ಬನಾನಾ ಮಿಲ್ಕ್ ಶೇಕ್ ಡಯಟ್ ಮಾಡೋರಿಗೆ ತುಂಬಾ ಒಳ್ಳೇದು. ಸೊ ಇದನ್ನ ನೀವು ಒಂದ್ಸತಿ ಟ್ರೈ ಮಾಡಿ, ನೀವೇ ಎವ್ರಿ ಟೈಮ್ ಬನಾನಾ ತಂದಾಗ ಇದನ್ನ ಮಾಡ್ತೀರಾ, ತುಂಬಾ ಚೆನ್ನಾಗಿರುತ್ತೆ.
ಟೇಸ್ಟ್ ನೋಡಿ, ಕಮೆಂಟ್ಸ್ ಮಾಡಿ, ಲೈಕ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್.